ಎಲ್ರಿಗೂ ನಮಸ್ಕಾರ, ನಾನು ಮಾಧು. ವರಲಕ್ಷ್ಮಿ ಹಬ್ಬಕ್ಕೆ ಸಿಂಪಲ್ ಆ್ಯಂಡ್ ಈಸಿಯಾಗಿ sari draping ಮಾಡ್ತಾ ಇದ್ದೀನಿ. ಸೀರೆ ಸೆರಗನ್ನು ಎರಡು ಮೆಥಡಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಬಿಂದಿಗೆ ಇಟ್ಕೊಂಡಿದ್ದೀನಿ, ಸ್ಟ್ಯಾಂಡ್ಗೆ ಕೋಲನ್ನ ಕಟ್ಕೊಂಡಿದ್ದೀನಿ ಗ್ರಿಪ್ಗೋಸ್ಕರ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಸೀರೆಯ ಮುಕ್ಕಾಲು ಭಾಗದಷ್ಟು ಪ್ಲೇಟ್ಗಳನ್ನ ಮಾಡ್ಕೊಂಡಿದ್ದೀನಿ. ಎರಡು ಕಡೆ ಅಂಚುಗಳು ಸಮಾನವಾಗಿರುವಂತೆ ನೋಡ್ಕೊಬೇಕು. ಮತ್ತು ದಾರದಿಂದ ಕಟ್ಕೊಂಡಿದ್ದೀನಿ, ಅಥವಾ ದಾರ ಕಾಣಬಾರ್ದು ಅನ್ನೋದಕ್ಕೋಸ್ಕರ ಸೀರೆನ ಒಂದು ಸ್ವಲ್ಪ ಒಳಗಡೆಗೆ ಫೋಲ್ಡ್ ಮಾಡಿ ದಾರದಿಂದ ಕಟ್ಕೊಂಡಿದ್ದೀನಿ. ಮತ್ತು ಪ್ಲೇಟ್ಸ್ಗಳು ಎಲ್ಲನೂ ಸುತ್ತನೂ ಹರಡ್ಕೊಂಡು ನೀಟಾಗಿ ನೀಟಾಗಿ ಕಾಣೋ ಥರ ಬಿಂದಿಗೆ ಸುತ್ತಲೂ ಕೂಡ ಪ್ಲೇಟ್ಗಳು ಕಾಣಿಸ್ಬೇಕು. ಅದೇ ಥರ ನೆರಿಗೆಗಳನ್ನೆಲ್ಲನೂ ಸಮವಾಗಿ ಸರಿಯಾಗಿ ಮಾಡಿಕೊಬೇಕು. ಸುತ್ತಲೂ ಸುತ್ತನೂ ನೆರಿಗೆಗಳು ಕಾಣಿಸುತ್ತೆ. ಉಳಿದ ಸೀರೆ ಸೆರಗನ್ನು ನಮ್ಮ ಬಲಗಡೆಗೆ ಬರೋ ಥರ ಬಿಟ್ಕೊಂಡಿದ್ದೆ. ಅದನ್ನು ಸಣ್ಣ ಸಣ್ಣದಪ್ಪಾಗಿ ಪ್ಲೇಟ್ಗಳನ್ನ ಮಾಡ್ಕೊತಾ ಇದ್ದೀನಿ. ನಮ್ಮ ಹಿಂದ್ಗಡೆಯಿಂದ ಎಡಗಡೆಗೆ ಬರಬೇಕು, ಆ ಥರವಾಗಿ ಸೀರೆಯನ್ನು ಸೆರಗನ್ನು ತಗೊತಾ ಇದ್ದೀನಿ. ಸೀರೆ ಸೆರಗು ಎಡಗಡೆಯಿಂದ ಬಲಗಡೆಗೆ ಬರೋ ಥರ ನೀಟಾಗಿ ಹಾಕ್ಕೊಂಡಿದ್ದೀನಿ. ಪ್ಲೇಟ್ಗಳನ್ನೆಲ್ಲ ನಿಧಾನಕ್ಕೆ ಸರಿ ಮಾಡ್ಕೊಬೇಕು. ಸೊಂಟದ ಪಟ್ಟಿ ಏನಾದರೂ ಕಟ್ಟೋದಿದ್ರೆ ಕಟ್ಕೊಬೋದು, ಅಥವಾ ಲೇಸಿಂದನೂ ಕಟ್ಕೊಬೋದು. ಟೈಟಾಗಿ ಬೇಕು ಅಂದರೆ ಫಸ್ಟು ಲೇಸ್ ಕಟ್ಟಿ ಅದ್ರ ಮೇಲೆ ಬೇಕಾದರೆ ಸೊಂಟ ಪಟ್ಟಿನ ಕಟ್ಕೊಬೋದು. ಸೀರೆ ಸೆರಗಿನಲ್ಲಿ ಜರಿ ಇರೋದ್ರಿಂದ ಅದು ಪ್ಲೇಟ್ ಮಾಡಿದ್ರೆ ದಪ್ಪ ದಪ್ಪ ಕೂರುತ್ತೆ. ಅದನ್ನು ಐರನ್ ಬಾಕ್ಸಿಂದ ನೀಟಾಗಿ ಹೈ ಐರನ್ ಮಾಡ್ಕೊಬೋದು, ಇಲ್ಲಾಂದರೆ ಒಂದು ಪಿನ್ನನ್ನು ಹಾಕೊಬೋದು. ನಾನು ಅಲ್ಲಿ ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ಸೆರಗಿನ ಪ್ಲೇಟ್ಸ್ ಎಲ್ಲ ಚೆನ್ನಾಗಿದೆಯಾ, ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಅದನ್ನು ಸರಿ ಮಾಡಿಕೊಂಡು ಬಿಂದಿಗೆ ಕೆಳಗಡೆ ಬರೋ ಥರ ಫಸ್ಟು ಲೇಸ್ನಿಂದ ಕಟ್ಕೊಬೇಕು. ಲೇಸ್ ಕಟ್ಟಾದಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ಅದ್ರ ಮೇಲೆ ಡಾಬನ್ನು ಕಟ್ಕೊಬೋದು. ಡಾಬನ್ನ ಮೊದಲೇ ಕಟ್ಟೋಕೆ ಹೋದರೆ ಅದು ಎಳೆದು ಕಟ್ಟೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಲೂಸ್ ಆಗುತ್ತೆ. ಫಸ್ಟು ಲೇಸಿಂದ ಕಟ್ಕೊಂಡು ಆಮೇಲೆ ಡಾಬನ್ನು ಕಟ್ಟಿದ್ರೆ ನೀಟಾಗಿ ಕೂರುತ್ತೆ. ಲೈಕ್ ಮಾಡೋದು ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡೋದು ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಲಂಕಾರಕ್ಕೆ ಅಂತಲೇ ಇಟ್ಕೊಂಡಿರೋ ಒಡವೆಗಳನ್ನೆಲ್ಲ ಲಕ್ಷ್ಮಿಗೆ ಅಲಂಕರಿಸಿ ಕಲಸಕ್ಕೆ ತೆಂಗಿನಕಾಯಿನ ಇಟ್ಟು ಮುಖವಾಡನ ಹಾಕೋದಿದ್ದರೆ ಮುಖವಾಡ ಹಾಕೊಬೋದು. ಅದೇ ಸ್ಟ್ಯಾಂಡನ್ನು ಯೂಸ್ ಮಾಡಿಕೊಂಡು ಬಿಂದಿಗೆನ ಇಟ್ಟಿರೋದು ಅದೇ ಸೀರೆಗೆ ಸೀರೆ ಸೆರಗು ಮಾತ್ರ ಒಂದು ಸ್ವಲ್ಪ ಚೇಂಜ್ ಮಾಡಿ ಇನ್ನೊಂದು ಮೆಥಡನ್ನು ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೀರೆ ಸೆರಗನ್ನು ಪ್ಲೇಟ್ಗಳನ್ನ ಏನು ಮಾಡ್ಕೊಂಡಿದ್ನೋ ಅದೇ ಸೆರಗನ್ನು ತಗೊಂಡು ಎಡಗಡೆಯಿಂದ ಬಲಗಡೆಗೆ ಹಿಂದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಡಗಡೆ ಸಿಗೋ ಥರ ದೇವರಿಗೆ ಬಲಗಡೆ ಮುನ್ ಹಿಂದಿಂದ ಮುಂದಕ್ಕೆ ಸೆರಗನ್ನು ಹಾಕ್ಕೊಂಡಿದ್ದೀನಿ. ಈ ಬಿಂದಿಗೆ ಏನು ಇಟ್ಟಿರ್ತೀವಿ ಅದರ ಹೊಟ್ಟೆ ಕೆಳಗಡೆನೆ ಬ ಡಾಬನ್ ಡಾಬನ್ನು ಕಟ್ಕೊಂಡ್ರೆ ಮೇಲ್ಗಡೆ ಶೇಪ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಕೆಳಗಡೆ ಡಾಬನ್ನು ಕಟ್ಕೊಬೇಕು. ಏನೇನು ಒಡವೆಗಳು ಹಾಕ್ತೀವಿ ಅದನ್ನೆಲ್ಲ ಒಡವೆಗಳನ್ನೆಲ್ಲ ಅಲಂಕರಿಸಿ ಮುಖವಾಡ ಹಾಕಿ ಅಲಂಕರಿಸ್ಕೊಂಡಿದ್ದೀನಿ. ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ. ವಾಚ್ ಮಾಡಿದಂಥ ಎಲ್ರಿಗೂ thank you.